ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಮಂದಿರ ಮಸೀದಿ ಅಂತ ಬೊಬ್ಬೆ ಹೊಡಿತಾ ಇರುವಾಗ ನಮ್ಮ ದೇಶಕ್ಕೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದೆಯಾ? ಯಾವ ರೀತಿಯ ವಿಕಸಿತ ಭಾರತದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ? ಬಿಹಾರದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸ್ತಾ ಇದ್ರು, ದೆಹಲಿಯಲ್ಲಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ರು, ಯಾರಿಗೂ ಅದು ತಟ್ಟತಾನೇ ಇಲ್ಲ. ಇದು ವಿಕಸಿತ ಭಾರತನ? ಈರುಳ್ಳಿ ತುಟ್ಟಿ ಅಂತ ಅಂದ್ರೆ ನನಗೆ ಗೊತ್ತಿಲ್ಲ, ನಾನು ಈರುಳ್ಳಿನೇ ತಿನ್ನೋದಿಲ್ಲ ಅನ್ನುವಂಥ ನಿರ್ಮಲಾ ಸೀತಾರಾಮನ್ ನೀವು ವಿಕಸಿತ ಭಾರತದ ಬಗ್ಗೆ ಕೇಳೋದಕ್ಕೆ ಬಯಸಿರುವಾಗ ಪಾಪ್‌ಕಾರ್ನ್ ಮೇಲಿನ ಜಿಎಸ್‌ಟಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ? ರೈತರಿಗೆ ನೀಡಲಾಗಿದ್ದಂಥ MSP ಭರವಸೆ ಏನಾಯ್ತು? ಟ್ರಾಫಿಕ್ ನಿಯಮ ಉಲ್ಲಂಘನೆ ದಂಡದಿಂದ ಬಂದಂಥ 12,632 ಕೋಟಿ ರೂಪಾಯಿ ಎಲ್ಲಿಗೆ ಹೋಗ್ತಾ ಇದೆ? ಉತ್ತಮ ರಸ್ತೆಗಳು ಇಲ್ಲದಿದ್ರೂ ಕೂಡ ಎಲ್ಲೆಡೆ ಟ್ರಾಫಿಕ್ ಪೊಲೀಸರಿದ್ದಾರೆ ಅನ್ನೋದೇ ಈಗ ವಿಕಸಿತ ಭಾರತನ? ರೂಪಾಯಿ ಕುಸಿತ ಅಂತಂದ್ರೆ ರಫ್ತು ಕಡಿಮೆ ಆಗೋದು ಮತ್ತೆ ಆಮದು ಹೆಚ್ಚಾಗೋದು. ಹಾಗಾದ್ರೆ ಈ ಮೇಕ್ ಇನ್ ಇಂಡಿಯಾ ಮತ್ತು ಸ್ಕಿಲ್ ಇಂಡಿಯಾ ಕಥೆ ಏನಾಯ್ತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.